ಹಾಯ್ ಪ್ರೇಕ್ಷಕರೇ, ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಏನು ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ, ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೆಲವರು ಮನೆಯಲ್ಲಿ ಸುಮ್ಮನೆ ಕೂತಿರ್ತಾರಲ್ವ, ಹೆಣ್ಮಕ್ಳಿಗೆ ಮನೇಲಿ ಏನಾರು ಕೆಲಸ ಮಾಡಬೇಕು, ಏನಾರು ಬಿಸ್ನೆಸ್ಸು ಸಣ್ಣದಾಗಿ ಆರಂಭಿಸಬೇಕು ಅಂತ ಅಂದ್ಕೊಂಡಿರ್ತಾರೆ. ಅಂಥವರಿಗೆ ನೋಡಿ ಇದು ಒಳ್ಳೆ ವಿಡಿಯೋ. ಇದು ಇದೆಯಲ್ಲ ನೋಡಿ, ಈ ಥರ ರಬ್ಬರ್ ಬ್ಯಾಂಡ್ ತೊಗೊಳ್ಳಿ, ಒಂದು 10 ರೂಪಾಯಿ ಕೊಟ್ಟೆ ಪ್ಯಾಕೆಟ್ ಸಿಗುತ್ತೆ. ಸಣ್ಣ ಬಿಸ್ನೆಸ್ಸು ಸ್ಟಾರ್ಟ್ ಮಾಡ್ಬೋದು ಇದರಲ್ಲಿ. ನೋಡಿ, ಈ ಥರ ರಬ್ಬರ್ ಬ್ಯಾಂಡು ಒಂದು 10 ರೂಪಾಯಿದು ತೊಗೊಂಡಿದ್ದೀನಿ. ಮತ್ತು ಮನೆಯಲ್ಲೇ ಕಟ್ ಪೀಸ್ಗಳು ಇರುತ್ತಲ್ವ, ಈ ಥರ ಕಟ್ ಪೀಸ್ಗಳು ಮತ್ತು ದುಪಟ್ಟ ಪೀಸು, ದುಪಟ್ಟಾಗಳು, ಹಳೆ ಸ್ಯಾರಿಗಳು ಈ ಥರ ಎಲ್ಲ ಇರುತ್ತೆ ಮನೆಯಲ್ಲೇ. ವೇಸ್ಟ್ ಅಲ್ವಾ, ವೇಸ್ಟ್ ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಂಡು ಸ್ಕ್ರಂಚಸ್ ಮಾಡ್ಬೋದು. ನೋಡಿ, ಸೂಜಿ ದಾರ ಇರುತ್ತೆ ಮನೆಯಲ್ಲೇ ಅಲ್ವಾ. ಮನೇಲಿರೋ ವಸ್ತುಗಳಿಂದ ಮತ್ತು ಒಂದು 10 ರೂಪಾಯಿ ನೀವು ಖರ್ಚು ಮಾಡಿದ್ರೆ ಒಂದು 50, 100 ಬೇಕಾದರೆ ಒಂದು 50 ಎಲ್ಲ ಸ್ಕ್ರಂಚೀಸ್ ಮಾಡಿ ಸೇಲ್ ಮಾಡ್ಬೋದು ಆಯಿತಾ. ನೋಡಿ, ಈ ಥರ ಪೀಸ್ಗಳು ಮನೆಯಲ್ಲೇ ಇರುತ್ತೆ ಅಲ್ವಾ, ವೇಸ್ಟ್ ಪೀಸ್ಗಳು, ಅದನ್ನು ಯೂಸ್ ಮಾಡಿ ನೀವು ಈ ಥರ ನಾನು ಮಾಡೋ ಥರ ಸ್ಕ್ರಂಚೀಸ್ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡಬೇಕು ಅಂತ. ಆ ಥರ ಮಾಡಿ ಸೇಲ್ ಮಾಡ್ಬೋದು. ಪಕ್ಕದಲ್ಲಿರೋ ಫ್ಯಾನ್ಸಿ ಸ್ಟೋರಿಗೆ ಎಲ್ಲ ಸೇಲ್ ಮಾಡ್ಬೋದು. ನೋಡಿ, ಇವಾಗ ನಾನು ಈ ಥರ ಕಟ್ ಪೀಸ್ ತೊಗೊಂಡಿದ್ದೀನಿ ಆಯಿತಾ. ಕಟ್ ಮಾಡಿ ತೋರಿಸ್ತೀನಿ, ಮೆಜರ್ಮೆಂಟ್ ಆಮೇಲೆ ಹೇಳ್ತೀನಿ ಎಷ್ಟು ಅಂತ, ಇದ್ರ ಅಳತೆ ಎಷ್ಟು ಅಂತ ಹೇಳ್ತೀನಿ ಆಯಿತಾ. ಆಮೇಲೆ ಹೇಳ್ತೀನಿ. ಫಸ್ಟು ಈ ಪೀಸ್ಗಳು ಕಟ್ ಮಾಡಿ ಇಟ್ಕೊಂಡು ಮೆಜರ್ಮೆಂಟ್ ಎಷ್ಟಾಗುತ್ತೆ ಅಂತ ಹೇಳ್ತೀನಿ. ಸಣ್ಣದಾಗಿ ಬಿಸ್ನೆಸ್ಸು ಸ್ಟಾರ್ಟ್ ಮಾಡೋರು ಆದರೆ ಇದು ಒಳ್ಳೆ ಐಡಿಯಾ ಆಯಿತಾ. ನೀವು ಮನೆಯಲ್ಲೇ ಕೂತ್ಕೊಂಡು ಈ ಥರ ತುಂಬ ಕಟ್ ಪೀಸ್ ಮಾಡಿ ಇಟ್ಕೊಂಡು ಅದಾದಮೇಲೆ ಈ ಸೂಜಿ ದಾರ ತೊಗೊಂಡು, ಇಲ್ಲಾಂದರೆ ಮಿಷೀನ್ ಇರೋರಾದರೆ ಮಿಷೀನಲ್ಲೇ ಹೊಲಿಬೋದು ಆಯಿತಾ. ಈ ಸೂಜಿ ದಾರ ತೊಗೊಂಡು, ಮಿಷೀನ್ ಇಲ್ಲದೆ ಇರೋರು ಆದರೆ ಸೂಜಿ ದಾರದಲ್ಲೇ ಎಲ್ಲ ಕೆಲಸ ಮಾಡ್ಬೋದು ಆಯಿತಾ. ಮತ್ತು ಮಿಷೀನ್ ಇಲ್ಲ ನಾವು ಹೆಂಗೆ ಹೊಲಿಯೋದು ಅಂತೆಲ್ಲ ಫೀಲ್ ಮಾಡ್ಕೊಬೇಡಿ. ಮಿಷೀನ್ ಇಲ್ಲದೆ ಇರೋರು ಸೂಜಿ ದಾರದಲ್ಲೇ ಎಲ್ಲ ಕೆಲಸ ಮಾಡ್ಬೋದು. ನಾನಿವಾಗ ಮಿಷೀನ್ ಇದೆ ಆದ್ರೂ ನಾನಿವಾಗ ಎಲ್ಲ ಸೂಜಿ ದಾರದಲ್ಲಿ ಹೇಗೆ ಎಲ್ಲ ಕೆಲಸ ಮುಗಿಸೋದು, ಎಲ್ಲ ಹೊಲ್ದು ಮುಗಿಸೋದು ಅಂತ ತೋರಿಸ್ಕೊಡ್ತೀನಿ ಆಯಿತಾ. ನೋಡಿ, ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ ಪೀಸ್ಗಳು. ಬರೀ ಸೂಜಿ ದಾರದಲ್ಲಿ ನಾನು ಎಲ್ಲ ಕೆಲಸ ಎಲ್ಲ ಹೊಲ್ದು ತೋರಿಸ್ತೀನಿ ನೋಡಿ, ಒಂದು ಸ್ಕ್ರಂಚೀಸ್ ಹೇಗೆ ರೆಡಿ ಮಾಡೋದು ಅಂತ. ನಮ್ಮ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ನಮ್ಮ ವೀಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಲೈಕ್ ಮಾಡಿ, ಮತ್ತು ನಿಮಗೆ ಇಷ್ಟ ಆದರೆ ಬೇರೆಯವರಿಗೆ ಶೇರ್ ಮಾಡಿ. ಬೇರೆಯವ್ರಿಗೆ ಯೂಸ್ ಆದ ಈ ವಿಡಿಯೋ ಇದೆಯಲ್ಲ, ಬೇರೆಯವ್ರಿಗೆ ಯೂಸ್ ಆಗೋದಾದರೆ ನೀವು ಅವರಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಬೇಕಾದರೆ ಶೇರ್ ಮಾಡಿ, ಅವರಿಗೂ ಯೂಸ್ ಆಗ್ಬೋದು. ಸೊ ಯೂಸ್ ಆಗೋರಿಗೆಲ್ಲ ನೀವು ಶೇರ್ ಮಾಡಿ ಆಯಿತಾ.
ಮೇನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ನಾವು ಹೊಸ ಹೊಸ ವೀಡಿಯೋಸು ಮತ್ತು ಡೈಲಿ ಇದೇ ರೀತಿ ಒಂದೊಂದು ಐಟಮ್ ಮಾಡಿ ತೋರಿಸ್ತಾ ಇರ್ತೀನಿ, ನಿಮಗೆ ಅದ್ರ ನೋಟಿಫಿಕೇಷನ್ನು ಸಿಗ್ತಾ ಇರುತ್ತೆ. ಮತ್ತು ನೀವು ಡೈಲಿ ಒಂದೊಂದು ಏನಾರ ಕಲಿಬೋದು ಅಲ್ವಾ? ಏನಾರ ಕಲಿಬೇಕು ಅನ್ನೋರಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ಡೈಲಿ ನಿಮಗೆ ಏನಾರ ಐಡಿಯಾ ಸಿಗ್ಬೋದಲ್ವಾ? ಇನ್ನೂ ಹೊಸ ಹೊಸ ಬಿಸ್ನೆಸ್ನ ನೀವೇ ನಾನು ಇವಾಗ ಮಾಡೋ ವೀಡಿಯೋನ ನೋಡಿ ಬೇರೆ ಏನಾರ ಐಡಿಯಾ ಬಂದರೆ ಅದನ್ನು ನೀವು ಮಾಡ್ಬೋದು ಬೇಕಾದರೆ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಹೊಸ ಹೊಸ ವೀಡಿಯೋ ನೋಡಿ ಆಯಿತಾ? ನಿಮಗೂ ಒಳ್ಳೆ ಒಳ್ಳೆ ಐಡಿಯಾಸ್ ಬರುತ್ತೆ. ನೀವಿವಾಗ ಸ್ವಲ್ಪ ಸ್ಕ್ರಂಚೀಸ್ ಈ ಥರ ರಬ್ಬರ್ಸ್ ಮಾಡಿ ಪಕ್ಕದಲ್ಲಿರೋ ಮನೆ ಮಕ್ಕಳಿಗೆಲ್ಲ ಫ್ರೀಯಾಗಿ ಕೊಟ್ಟರೆ ಅವರು ಖುಷಿ ಪಡ್ತಾರೆ. ಮತ್ತು ನೆಕ್ಸ್ಟ್ ಅವರು ಇಷ್ಟ ಆದರೆ ನಿಮ್ಮ ಹತ್ರ ಬಂದು ತೊಗೊತಾರೆ ಆಯಿತಾ? ಎಷ್ಟು ಹೇಗೆ ಅಂತ ಎಲ್ಲ ಕೇಳಿ ನೋಡಿ. 1 2 3 4 ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ ನಾನು. ಇದ್ರ ಮೆಜರ್ಮೆಂಟು ತೋರಿಸ್ತೀನಿ ನೋಡಿ, ಎಷ್ಟು ಇದ್ರ ಅಳತೆ ಅಂತ ನೋಡಿ. ಇದು ಅಗಲ ಇದೆಯಲ್ಲ, ಇದ್ರ ಅಗಲ 4 ಇಂಚ್ ತೊಗೊಂಡಿದ್ದೀನಿ ಆಯಿತಾ? ಅಗಲ 4 ಇಂಚು, ಉದ್ದ ಇದೆಯಲ್ಲ ಇದ್ರದ್ದು ನೋಡಿ ಇವಾಗ 5.5 15.5 ಉದ್ದ 15.5, ಅಗಲ 4 ಇಂಚ್ ತೊಗೊಂಡಿದ್ದೀನಿ ಆಯಿತಾ? ನೀವು ಇದೇ ರೀತಿ ತೊಗೊಳ್ಳಿ, ಎಲ್ಲ ಕಟ್ ಪೀಸಲ್ಲೂ ಇದೇ ರೀತಿ ಅಳತೆ ಬರ್ಬೋದು ನೋಡಿ. ನಾನು ಇವಾಗ ಎಲ್ಲ ಸ್ಕ್ರಂಚಲ್ಲೂ ಮುಂದಿನ ಭಾಗನ ಒಳಗಾಕಿ ಸ್ಟಿಚ್ ಮಾಡಿ ಅಂತ ಹೇಳ್ತೀನಿ. ಬಟ್ ಇದರಲ್ಲಿ ಹಾಗಲ್ಲ ಆಯಿತಾ, ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಮುಂದಿನ ಭಾಗನ ಮುಂದೆನೇ ಇಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಸೂಜಿ ದಾರ ತೊಗೊಳ್ಳಿ, ಎಲ್ಲರ ಮನೇಲೂ ಇರುತ್ತೆ ಸೂಜಿ ದಾರ. ನೋಡಿ, ಸೂಜಿ ದಾರ ಎಲ್ಲರ ಮನೇಲಿ ಇರುತ್ತೆ. ಸೂಜಿ ದಾರ ತೊಗೊಂಡು ನಾನು ನೋಡಿ ಮುಂದಿನ ಭಾಗನ ಮುಂದೆನೇ ಇಟ್ಟು ಸೂಜಿ ದಾರದಲ್ಲಿ ಈ ರೀತಿ ಹೊಲಿಬೇಕಾಯ್ತಾ. ಮುಂದಿನ ಭಾಗದಿಂದನೇ ಹೊಲ್ಕೊಳ್ಳಿ. ಎಲ್ಲ ಸ್ಕ್ರಂಚಸ್ ಮಾಡಬೇಕಾದ್ರೆ ಮುಂದಿನ ಭಾಗನ ಒಳಗೆ ಮಾಡಿ ಹೊಲಿತಾರೆ, ಹೊಲಿಯೋದಲ್ವಾ. ನಾನಿವಾಗ ಸ್ಕ್ರಂಚಸ್ ಮಾಡಿರೋದ್ರೆಲ್ಲ ಒಳಗೆ ಮುಂದಿನ ಭಾಗನ ಒಳಗೆ ಇಟ್ಟು ಹೊಲ್ದಿರೋದು. ಇದು ನೋಡಿ, ಈ ಸ್ಕ್ರಂಚೀಸಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರೋದು, ಮುಂದಿನ ಭಾಗನ ಹೊರಗೆ ಮಡಚಿ ಸೂಜಿ ದಾರದಲ್ಲಿ ಹೊಲಿತಾ ಇದ್ದೀನಿ ನೋಡಿ. ನಾನಿವಾಗ ಯಾವ ರೀತಿ ಮಾಡ್ತಾಯಿದ್ದೀನಿ ಅದೇ ರೀತಿ ನೋಡಿ ಮಾಡಿ ಆಯಿತಾ.
ಇವಾಗ ನೋಡಿ ಪಕ್ಕದಲ್ಲಿರೋ ಮನೆ ಮಕ್ಕಳಿಗೆಲ್ಲ ಮಾಡಿ ಕೊಟ್ಟೆ ನೋಡಿ. ಈ ಥರ ಹೊಲ್ಕೊಳ್ಳಿ ಆಯಿತಾ, ನೀಟಾಗಿ ಸೂಜಿ ದಾರದಲ್ಲಿ. ಇದು ಲಾಸ್ಟ್ವರೆಗೂ ಇದೇ ರೀತಿ ಹೊಲ್ಕೊಳ್ಳಿ. ಮತ್ತು ಮನೆ ಪಕ್ಕದಲ್ಲಿರೋ ಮನೆ ಮಕ್ಕಳಿಗೆಲ್ಲ ಕೊಟ್ಟರೆ ಅವರು ಬೇರೆಯವರು ಅವರು ಯೂಸ್ ಮಾಡೋದು ನೋಡ್ತಾ ಇದ್ದರೆ ಅವರು ಕೇಳ್ತಾರೆ ಎಲ್ಲಿಂದ ತೊಗೊಂಡಿದ್ದು ಅಂತ. ಅವ್ರಿಗಿಷ್ಟ ಆದರೆ ಅವರು ಬಂದು ತೊಗೊತಾರೆ. ಹಾಗೆ ಮುಂದೆ ಹೋಗ್ತಾ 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 ಯಾರ್ಯಾರಿಗೆ ಇಷ್ಟ ಆಗುತ್ತೋ ಅವರೆಲ್ಲ ತೊಗೊತಾರೆ ನಿಮ್ಮ ಹತ್ರ ಬಂದು ಆಯಿತಾ. ಹೀಗೆ ಮತ್ತು business ಎಲ್ಲ ಹೀಗೆ ಸ್ಟಾರ್ಟ್ ಆಗೋದು ಆಯಿತಾ. ಸ್ಟಾರ್ಟಿಂಗ್ ಒಬ್ಬರು ನೋಡಿದ್ರೆ ಮತ್ತು ಅದು ಸ್ಪ್ರೆಡ್ಡಾಗಿ ಸ್ಪ್ರೆಡ್ಡಾಗಿ ಬೇರೆಯವರು ತೊಗೊತಾರೆ ನಿಮ್ಮ ಹತ್ರ ಬಂದು ಬಂದು. ಹಾಗೆ ನಿಮ್ಮ business ಮುಂದೆ ಒಂದು ಲೆವೆಲಲ್ಲಿ ಹೋಗುತ್ತೆ ಆಯಿತಾ. ನೋಡಿ ಈ ರೀತಿ ನೀಟಾಗಿ ಹೊಲ್ಕೊಳ್ಳಿಲ್ಲ ಕೊನೆಯವರೆಗೂ. ಕೆಲವರಿಗೆ ಇವಾಗ ಬಂಡವಾಳ ಏನಾರ ಜಾಸ್ತಿ ಹಾಕಬೇಕಾ ಇದಕ್ಕೆ ಏನಾರ ಆ ಥರ ಎಲ್ಲ ಡೌಟು ಇರೋರು ಇರ್ತಾರೆ. ಏನಿಲ್ಲ ಇದಕ್ಕೆ ನೋಡಿ, ಬಂಡವಾಳ ಅನ್ನೋದೇ ಜಾಸ್ತಿ ಇಲ್ಲ. ಏನು ನಿಮ್ಮ ಮನೇಲೆಲ್ಲ ಇರೋ ಖರ್ಚಷ್ಟು ಸ್ವಲ್ಪ ಅಲ್ಪ ಸ್ವಲ್ಪ ಇದಕ್ಕೆ ಹಾಕಿ ಇದು ಮಾಡಿದ್ರೆ ಆಯಿತು. ಇದು ಬಂಡವಾಳ ಹಾಕೋದಿಲ್ಲ ಜಾಸ್ತಿ. ಏನು ಮನೆಯಲ್ಲೇ ಇರೋ ವಸ್ತುಗಳಿಂದ ಬಳಸ್ಕೊಂಡು ಸೊ ಬರೀ ರಬ್ಬರ್ ಬ್ಯಾಂಡ್ ಒಂದು ತೊಗೊಬೇಕಾಯ್ತಾ. ರಬ್ಬರ್ಸು ಈ ಥರ ಸಣ್ಣ ಸಣ್ಣ ರಬ್ಬರ್ ತೊಗೊಬೇಕು ಹೊರಗಿಂದ. ಅದನ್ನು ಮಾತ್ರ ತೊಗೊಂಡು ನೀವು ಈ ರೀತಿ 50-100 ಮಾಡಿಟ್ಕೊಳ್ಳಿ. ಮತ್ತು ಎಲ್ಲೆಲ್ಲಿ ಸೇಲ್ ಆಗುತ್ತೆ ಅಲ್ಲಿ ಸೇಲ್ ಮಾಡ್ಬೋದಾಯ್ತಾ. ಏನಿದು ಕಷ್ಟ ಇಲ್ವಲ್ಲ ಕೆಲಸ. ಕೆಲವರು ಕಷ್ಟನಾ ಅಂತ ಕೇಳ್ತಾರೆ. ಏನು ಕಷ್ಟ ಇಲ್ಲ, 5 ನಿಮಿಷಕ್ಕೆ ಈ ಕೆಲಸ ಆಗುತ್ತೆ, ಇಲ್ಲಾಂದ್ರೆ 10 ನಿಮಿಷಕ್ಕೆ ಆಗುತ್ತೆ. ಆ ರೀತಿ ನೀವು ಈ ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ಸುಮ್ಮ ಕುತ್ಕೊಳುವಾಗ ಈ ರೀತಿ ಮಾಡ್ಕೊತಾ ಇರ್ಬೋದು. ಮಾಡ್ಕೊತಾನೆ TV ನೋಡ್ಬೋದು. ಟೈಮ್ ಏನು ವೇಸ್ಟ್ ಆಗಲ್ಲ ಆಯಿತಾ. ಕೆಲವರು ಸೀರಿಯಲ್ ನೋಡೋರು ಇರ್ತಾರೆ. ಸೀರಿಯಲ್ ಎಲ್ಲ ನೋಡಬೇಕಾದ್ರೆ ಇದನ್ನು ಕೈಯಲ್ಲಿ ಇಟ್ಕೊಳ್ಳಿ, ಹೊಲಿತಾ ಸೀರಿಯಲ್ ನೋಡ್ಬೋದು. ಈ ಕೆಲಸನೂ ಆಗುತ್ತೆ, ನಿಮ್ಮ ಸೀರಿಯಲ್ ನೋಡೋದು ಆಯಿತು ಅಲ್ವಾ. ಅದು ಸೀರಿಯಲ್ಲು ಲೆಸ್ ಆಗಲ್ಲ, ನಿಮಗೆ ಈ ಕೆಲಸನೂ ಫಿನಿಶ್ ಆದಂಗೆ ಆಗುತ್ತೆ. ನೋಡಿ ಲಾಸ್ಟು ಇವಾಗ ಇದು ಫಿನಿಶ್ ಆದಮೇಲೆ ಲಾಸ್ಟಿಗೆ ಈ ರೀತಿ ಹೊಲ್ದ್ಕೊಳ್ಳಿ ಆಯಿತಾ. ಗಂಟು ಹಾಕ್ಕೊಳ್ಳಿ, ಎರಡು ಕಡೆ ಸೇರಿಸಿ ಗಂಟು ಹಾಕ್ಕೊಳ್ಳಿ ಈ ರೀತಿ. ಅದಾದಮೇಲೆ ನೋಡಿ ಈ ರೀತಿ ಓಪನ್ ಸೈಡ್ ಇದೆಯಲ್ಲ ಅದನ್ನು ಸೂಜಿ ದಾರದಲ್ಲಿ ಹೊಲ್ಕೊಳ್ಳಿ ಆಯ್ತಾ. ಈ ಥರ ಹಿಂದೆ ಮಾಡಿ ಹಿಂದೆಯಿಂದ ಹೊಲ್ಕೊಳ್ಳಿ ಆಯಿತಾ. ನಾನು ಹೊಲಿತಾ ಇದ್ದೀನಿ ನೋಡಿ, ಇದೇ ರೀತಿ ಹೊಲಿರಿ.
ನೋಡಿ, ಇದು ನೀಟಾಗಿ ಹೊಲ್ಸ್ಕೊಂಡಾದ್ಮೇಲೆ ನೋಡಿ, ಇದು ಹೊಲಿಯೋಕ್ಕೆ ಕೆಲವ್ರ ಮನೇಲಿ ಗಮ್ಮಿದ್ದರೆ ಇದನ್ನು ನೀಟಾಗಿ ಹೊಲ್ದು ಫಿನಿಶಿಂಗ್ ಮಾಡ್ಕೊಬೋದು ಆಯಿತಾ. ನಾನು ಎಲ್ಲ ಕೆಲಸನೂ ದಾರದಲ್ಲಿ ಮಾಡುವಾಗ ಮತ್ತು ಅದೂ ದಾರದಲ್ಲೇ ಮಾಡಿ ತೋರಿಸ್ಬೇಕಲ್ವ, ಅದಕ್ಕೋಸ್ಕರ ಗಮ್ ಇರೋರಾದರೆ ಗಮ್ ತೊಗೊಂಡು ಅಂಟಿಸ್ಬೋದು ಆಯಿತಾ. ಈ ರೀತಿ ನೀಟಾಗಿ ಹೊಲ್ದು ಲಾಸ್ಟಿಗೆ ಚೆನ್ನಾಗಿ ಗಂಟು ಹಾಕ್ಕೊಳ್ಳಿ. ನೋಡಿ, ಇವಾಗ ಹೊಲ್ದಾದ್ಮೇಲೆ ನೋಡಿ ಈ ರೀತಿ ಕಾಣಿಸುತ್ತೆ ಆಯಿತಾ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಲ್ವಾ. ಇದು ನೋಡಿ ಈ ರೀತಿ ಗಂಟು ಹಾಕ್ಕೊಳ್ಳಿ ನೀಟಾಗಿ. ನೋಡಿ ಈ ರೀತಿ ತುದಿಯಲ್ಲಿ 2-3 ಗಂಟು ಹಾಕ್ಕೊಳ್ಳಿ ಚೆನ್ನಾಗಿ ಟೈಟಾಗಿ. ನೋಡಿ ಇವಾಗ ಫಿನಿಶ್ ಆಯಿತು ನಮ್ಮ ಇದು ಸ್ಕ್ರಂಚಿ. ಅದಾದಮೇಲೆ ಹಿಂದೆ ಇದೆಯಲ್ಲ ಈ ರೀತಿ ಇದೆಯಲ್ಲ, 2-3 ಹೊಲಿಗೆ ಆ ಕಡೆ ಈ ಕಡೆ ಎಲ್ಲ ಹಾಕ್ಕೊಳ್ಳಿ ಆಯಿತಾ, ಫಿನಿಶಿಂಗ್ ಬರೋಕ್ಕೆ. ಈ ರೀತಿ ನೀಟಾಗಿ ಹೊಲ್ಕೊಬೇಕು. ಹಿಂದೆ 2-3 ಹೊಲಿಗೆ ಹಾಕ್ಕೊಳ್ಳಿ, ಆ ಕಡೆ ಈ ಕಡೆ ಎಲ್ಲ ಗಂಟು ಹಾಕ್ಕೊಳ್ಳಿ ಚೆನ್ನಾಗಿ ನೀಟಾಗಿ, ಫಿನಿಶಿಂಗ್ ಬರೋಕ್ಕೋಸ್ಕರ ಆಯಿತಾ. ನೋಡಿ ಈ ರೀತಿ ನೀಟಾಗಿ ಹೊಲ್ಕೊಳ್ಳಿ. ಸ್ಕ್ರಂಚೀಸ್ ಮಾಡೇ ಕೆಲವರು ಎಷ್ಟೋ ಎಷ್ಟೋ ಜನ ಇದು ಈ ಬಿಸ್ನೆಸ್ಸಲ್ಲೇ ದೊಡ್ಡ ಬಿಸ್ನೆಸ್ ಮಾಡಿದ್ದಾರೆ ಆಯಿತಾ. ನೋಡಿ ಈ ರೀತಿ ಇವಾಗ ಫಿನಿಶ್ ಆಯಿತು. ನೋಡಿ ನೋಡಿ ಈ ರೀತಿ ಕಾಣಿಸುತ್ತೆ. ಇದನ್ನು ಇವಾಗ ನಾವು ಒಂದು ಕ್ಯಾನ್ವಸ್ ತಗೊಳ್ಳಿ ಆಯಿತಾ. ಕ್ಯಾನ್ವಸ್ನ ರೌಂಡ್ ಮಾಡ್ಕೊಂಡು ರೌಂಡಲ್ಲಿ ಕಟ್ ಮಾಡ್ಕೊಳ್ಳಿ. ಕ್ಯಾನ್ವಸ್ ಇಲ್ಲದೆ ಇರೋರು ಬಟ್ಟೆಯಲ್ಲೇ ರೌಂಡಾಗಿ ಕಟ್ ಮಾಡ್ಬೋದು. ನಾನು ಇವಾಗ ನೋಡಿ 4 ಮಾಡಿಟ್ಕೊಂಡಿದ್ದೀನಿ. ನೋಡಿ ಈ ರೀತಿ 4 ಮಾಡಿಟ್ಕೊಂಡು ಈ ರೀತಿ ಕ್ಯಾನ್ವಸ್ ತೊಗೊಂಡಿದ್ದೀನಿ ಆಯಿತಾ. ಕ್ಯಾನ್ವಸ್ ಇಲ್ಲದೆ ಇರೋರು ಬಟ್ಟೆಯಲ್ಲೇ ರೌಂಡಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಕ್ಯಾನ್ವಸ್ಸು ಇಲ್ಲ ಅನ್ನೋರು ಕೆಲವ್ರ ಮನೇಲಿ ಇಲ್ಲದೆ ಇರುತ್ತೆ. ಸೊ ಅವರು ಯಾವುದಾದ್ರೂ ಬಟ್ಟೆ ವೈಟ್ ಕಲರ್ ತೊಗೊಂಡು ಈ ರೀತಿ ರೌಂಡಾಗಿ ಕಟ್ ಮಾಡಿ ಹಿಂದಿನ ಭಾಗದಲ್ಲಿ ಈ ರೀತಿ ಇಟ್ಕೊಂಡು ಅದ್ರ ಮೇಲೆ ಒಂದು ರಬ್ಬರ್ ಇಟ್ಕೊಳ್ಳಿ. ಈ ಥರ ರಬ್ಬರ್ ಬ್ಯಾಂಡು ಇಟ್ಟು ನೀಟಾಗಿ ಹೊಲೀರಿ ಆಯಿತಾ. ನೀಟಾಗಿ ಇದು ಫಿನಿಶಿಂಗ್ ಬರಬೇಕು. ಫಿನಿಶಿಂಗ್ ಬರೋಕ್ಕೋಸ್ಕರನೇ ಆ ವೈಟು ಕ್ಯಾನ್ವಸ್ ಇಡ್ತಾರೆ, ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ಲ. ಅಲ್ಲಿ ಮಧ್ಯದಲ್ಲಿ ಇದು ಈ ರೀತಿ ಕ್ಯಾನ್ವಸ್ ಇಟ್ಕೊಂಡು ರಬ್ಬರ್ ಬ್ಯಾಂಡ್ ಇಟ್ಕೊಂಡು ಹೊಲೀರಿ ಆಯಿತಾ. ಗಮ್ ಇರೋರು ಗಮ್ ಹಾಕಿ ಅಂಟಿಸ್ಬೋದು. ನೋಡಿ ಇವಾಗ ಹೊಲ್ದಿದ್ದೀನಿ ನಾನು ನೀಟಾಗೆ. ನೋಡಿ ಈ ರೀತಿ ಹೊಲ್ದ್ಕೊಳ್ಳಿ.
ಅದು ಫಿನಿಶಿಂಗ್ ಬರೋಕ್ಕೋಸ್ಕರ ಅಲ್ಲಿ ಕ್ಯಾನ್ವಾಸ್ ಇಡ್ತಾರೆ ನೋಡಿ ಈ ರೀತಿ. ಇದಾದಮೇಲೆ ಬೀಡ್ಸ್ ಇಡ್ಬೋದು ಆಯಿತಾ. ಮಧ್ಯ ನೀವು ಡೆಕೋರೇಷನ್ ಮಾಡ್ಕೊಬೋದು ಯಾವ ರೀತಿ ಬೇಕಾದ್ರೂ. ನಾನಿವಾಗ ಮಣಿಗಳು, ದೊಡ್ಡ ದೊಡ್ಡ ಮಣಿಗಳು, ಬೀಡ್ಸು ಸಣ್ಣ ಸಣ್ಣದು. ಇವಾಗ ನನ್ನ ಹತ್ರ ಸಣ್ಣ ಮಣಿ ಇದ್ದಿದ್ದರಿಂದ ಸಣ್ಣದು ಇಡ್ತಾಯಿದ್ದೀನಿ ಇಲ್ಲಿ. ಇಲ್ಲಿ ಬೇಕಾದರೆ ದೊಡ್ಡ ಕುಂದನ್ ಇಡ್ಬೋದು. ಮಿರರ್ಸ್ ಇರುತ್ತಲ್ಲ ಸಣ್ಣ ಸಣ್ಣ, ಅದು ಮಿರರ್ಸು ಬೇಕಾದರೆ ಮಧ್ಯದಲ್ಲಿ ಇಡ್ಬೋದು ನೋಡಿ. ನಾನು ಇವತ್ತು ಈ ರೀತಿ ಮಣಿ ಇಟ್ಟು ಹೊಲಿತಾ ಇದ್ದೀನಿ ಮಧ್ಯದಲ್ಲಿ ಫಿನಿಶಿಂಗಿಗೋಸ್ಕರ. ನಿಮ್ಮ ಮನೆಯಲ್ಲಿ ಬೇರೆ ಮಣಿಸಿದರೆ ಅದನ್ನು ಇಟ್ಟು ಹೊಲಿಬೋದು ನೋಡಿ. ಇವಾಗ ಮಣಿ ಇಟ್ಟು ನೋಡಿ, ಮಧ್ಯ ಸೈಡಲ್ಲಿ ವೈಟ್ ಮಣಿ ಇದ್ದಿದ್ದರಿಂದ ಅದನ್ನು ಇಟ್ಟು ಹೊಲಿತಾ ಇದ್ದೀನಿ. ನನ್ನ ಹತ್ರ ಇರೋ ಮಣಿಗಳಿಂದ ನಾನು ಡೆಕೋರೇಟ್ ಮಾಡ್ತಾಯಿದ್ದೀನಿ ಆಯಿತಾ. ನಿಮ್ಮ ಹತ್ರ ಇರೋ ಮಣಿಯಿಂದನೇ ನೀವು ಮಾಡ್ಬೋದು. ಇನ್ನು ಎಕ್ಸ್ಟ್ರಾ ಡೆಕೋರೇಟ್ ಮಾಡೋದಾದರೆ ಎಕ್ಸ್ಟ್ರಾ ಮಣಿಗಳು, ಎಕ್ಸ್ಟ್ರಾ ಡಿಸೈನ್ಸು, ಕುಂದನ್ನು ಈ ರೀತಿ ಎಲ್ಲ ಇದ್ದರೆ ಅದನ್ನು ಇಟ್ಟು ಡೆಕೋರೇಟ್ ಮಾಡ್ಬೋದು ನೋಡಿ. ಈ ರೀತಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಮಣಿ ಇಟ್ಟು ನಾನು ಇದು ಮಾಡ್ತಾಯಿದ್ದೀನಿ, ಚೆನ್ನಾಗಿ ಹೊಲಿತಾ ಇದ್ದೀನಿ ಆಯಿತಾ. ಗಮ್ ಇದ್ದರೆ ಅಂಟಿಸ್ಕೊಳ್ಳಿ. ಈ ಬಿಸ್ನೆಸ್ ಎಲ್ಲ ಮಾಡಿ ಇದೇ ಬಿಸ್ನೆಸ್ಸಲ್ಲೇ ಕೆಲವರು ದೊಡ್ಡ ಇದಕ್ಕೆ ಹೋದವರು, ದೊಡ್ಡ ಲೆವೆಲ್ ಹೋದವರು ಇದ್ದಾರೆ. ಸೊ ಯಾರ್ಯಾರಿಗೆ ಹೆಂಗೆ ಲಕ್ಕು ಅಂತ ಹೇಳೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಟ್ರೈ ಮಾಡಿ, ಸಣ್ಣದಾಗೆ ಟ್ರೈ ಮಾಡಿ ಆಯಿತಾ. ನೋಡಿ ಇವಾಗ ನಾನು ಫುಲ್ಲು ಈ ರೀತಿ 4-5 ಸೈಡು ಮಣಿ ಇಟ್ಟು ಹೊಲ್ದಿದ್ದೀನಿ ನೋಡಿ ಈ ರೀತಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನೋಡಿ ಇವಾಗ 1 2 3 4 5 ಮಣಿ ಇಟ್ಟಿದ್ದೀನಿ ನೋಡಿ. ಫಿನಿಶ್ ಆಗಿದೆ ನಮ್ಮ ಸ್ಕ್ರ್ಯಾಂಚೀಸು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಇದೇ ರೀತಿ ಮನೆಯಲ್ಲಿ ಮಾಡಿ ಸುಮ್ಮನೆ ಕುತ್ಕೊಂಡಾಗೆಲ್ಲ ಮಾಡ್ಬೋದು. ಈ ರೀತಿ ಮಣಿ ಇಲ್ಲದೆ ಇರೋರು ನೋಡಿ ಈ ಮಣಿ ಬಿಟ್ಟು ಬೇರೆ ಏನಾರ ಇಟ್ಟು ಡೆಕೋರೇಟ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಇನ್ನೊಂದು ಫ್ಲವರು ಬೇಕಾದರೆ ಇಟ್ಟು ಮಾಡ್ಬೋದು, ಸಣ್ಣ ಸಣ್ಣ ಫ್ಲವರ್ಸ್ ಇಟ್ಟು ಮಾಡ್ಬೋದು. ಸಣ್ಣ ಮಕ್ಕಳಿಗೆಲ್ಲ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದೇ ರೀತಿ 3 ಮಾಡಿದ್ದೀನಿ. ಇದಕ್ಕೆಲ್ಲ ಇನ್ನೂ ಮಾಡಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ವೀಡಿಯೋ ಲೆಂತಿ ಆಗಿಬಿಡುತ್ತೆ, ಮಾಡಿ ತೋರ್ಸೋಕ್ಕಾಗಲ್ಲ. ಸೊ ಲೆಂತಿ ಆಗುತ್ತೆ ವೀಡಿಯೋ ಅಂತ ಇದನ್ನೆಲ್ಲ ಹಾಗೆ ಇಟ್ಟಿದ್ದೀನಿ. Thank you.